ಹಿಂಗ ಬಡ್ಡಿ
ಹಿಂಗೆ ಹಿಂಗೆ ದಿಂಡು ಹೊಡಿಬೇಕಾಯ್ತು.
ಹಿಂಗೆ ಎಲ್ಲಿ
ಇಲ್ಲಿ ರೈತರ ತಗೊಂಬಂದಾರ ಈ ವರ್ಷ ದೀಪಾವಳಿಗೆ. ಇದು ರೋಟರ್ ಹೊಡಿಲಾಗ್ಲಿದ್ದಕ್ಕ ಕೆಸರಿದ್ರೆ ಹೊಡಿಬೋದು ಅಂತ ಇದನ್ನ ಒಂದು ಬಟ್ಲರ್ ಅಂತಂದು ಹೆಸರು ಕರೀತಾರೆ ಇದಕ್ಕೆ. ಈಗ ಇವ್ರ ಕೂಡ ಮಾತಾಡೋಣ, ಇವ್ರು ಏನಂತಾರ ನೋಡೋಣ ಇದಕ್ಕೆ.
ಇದು ತ್ಯಾವತ್ರಿ ಹೊಡಿಬೋದ್ರಿ, ನಡಿತೈತಿ.
ಹಾ
ಭಾಳ ತ್ಯಾವತ್ರಿ ನಡಿತೈತಿ. ಹೊಡೆದು ರೂಟ್ರ್ ಹೊಡೆದು ಬಿತ್ತಿ ಅನ್ನೋ ಕಡ್ಡಿ ಹೋಗಿಲ್ಲ.
ಹಾ ಈಗ ಇದ್ರ ಮೇಲೆ ಮತ್ತೆ ರೋಟರ್ ಹೊಡಿಬೇಕ ಹಿಂಗ ಮತ್ತೇನ್ ಮಾಡ್ಬೇಕು ಇದ್ರ ಮೇಲೆ ಇವಾಗ?
ಇಲ್ಲ, ಇದ್ರ ಮೇಲೆ ರೂಟ್ರನ್ನು ಹೊಡಿಬೋದು, ಹರ್ಕೋಬೋದು.
ಹಾ, ಬಿತ್ತಾಕ ಅನುಕೂಲ ಆಗುತ್ತದೆ.
ಹಾಂ ರೀ, ಅನುಕೂಲ.
ಈಗ ಇದನ್ನ ತಂದಿರದ ಇದ ವರ್ಷ ಈ ಸಲ ತಂದಿರ ಈಗ ಇದನ್ನ?
ಈ ಸಲ ತಂದೀವಿ, ಈ ಸಲ ಹಾಕೈತಿ ನೋಡ್ರಿ ಇದು.
ಹಾ, ಇಲ್ಲೊಬ್ಬರ ರೈತರು ಮಾತಾಡ್ಸೋಣ. ಈಗ ಇದಕ್ಕ ಇದು ಹೆಂಗ ಅನುಕೂಲ ಆಗತ್ರಿ ಈಗ ಇದು?
ಇದು ರೈತರಿಗೆ ಭಾಳ ಯೋಗ್ಯ ಐತ್ರಿ ಇದು.
ಹಾ, ಈಗ ಕೆಸರಿದ್ರನ ಹೊಡಿಬೋದು ಒಂದ್ ಸ್ವಲ್ಪ.
ಹಾಂ, ತ್ಯಾ ಹೊಡಿಬೋದು, ತ್ಯಾವ ಇದ್ರು ಹೊಡಿಬೋದು.
ಈಗ ಇದು ರೋಟರ್ ಹೊಡ್ಯಾಕ್ ಬರಂಗಿಲ್ಲ ಹಿಂಗಿತ್ತ ಹಿಂಗಿತ್ತಂದ್ರ.
ಹಾಂ, ರೋಟರಿಗೆ ಮೆತ್ತತ್ರಿ ಅದು, ಇದಕ್ಕೆ ಮೆತ್ತದಲ್ಲ.
ಹಾ ಹಾ,
ಮಣ್ಣನ್ನು ಹೆಚ್ಚಿಗೆ ಆಕೈತಿ. ಈಗ ಮುಂದೆ ಏನಾದ್ರೂ ರೈತರಿಗೆ ಮಾಡ್ಕೊಳಕ್ ಅನುಕೂಲ.
ಈಗ ಗೊಂಜಾಳ ದಂಟ ತುಂಡ ಆಗುತ್ತದೆ ಇದ್ರ ಹಿಂಗ್ ಹೊಡೆದ್ರ.
ಹಾಂ, ನುಚ್ಚಕೈತಿ.
ಹಾ, ಈಗ ಹಿಂಗಾದ್ರೆ ಬಿತ್ಬೋದು, ಮತ್ತೆ ಮುಂದಿನ ಬೆಳೆ ಏನಾರ ಹಾಕ್ಬೋದು.
ಹ್ಞೂ. ಹಾಂ, ಹಾಕ್ಬೋದು.
ಹಾ, ಈಗ ಒಟ್ಟು ಇದು ರೈತರಿಗೆ ಅನುಕೂಲ ಐತಿ ಇದು.
ರೈತ ಅನುಕೂಲ ಐತಿ. ಹಾಂ,
ಇದಕ್ಕೆ ಅಂತ ಕರೀತಾರೆ ಈಗ ಮಿಷನ್ ಇದಕ್ಕೆ ರೀ ಹೊಡಿತಾರಲ್ಲ ಅದು ಕುಂಟೆ ರೆಂಟ್ರಿ ಅದು ಬಟ್ಲರ್ ಅಂತಂದ.
ಬಟ್ಲರ್ ರೀ. ಹ್ಞೂ.
ಹಾಂ, ಹಿಂದೆ ಲೆಂತ್.
ಈಗ ಒಟ್ಟು ರೈತರಿಗೆ ಅನುಕೂಲ ಆಗುತ್ತದೆ ಇದು.
ಹಾಂ, ಅನುಕೂಲ ಐತ್ರಿ.
ಈಗ ರೈತರೆಲ್ಲರೂ ಹೇಳ್ತಾ ಇದ್ದಾರೆ ಇದು ಅನುಕೂಲ ಆಗುತ್ತೆ, ಇದು ಕೆಸರಿದ್ರು ಅಂತಂದು ಹೇಳ್ತಾರೆ. ಇದು ಕೋಡ್ಬಾಳ ಗ್ರಾಮದಾಗ ತಂದಂತ ಬಸಂಗೌಡ್ರ ಬಿಷ್ಣುಗೌಡ್ರ ಅಂತಂದು. ಇದು ನೋಡ್ರಿ ಇದನ್ನ ಯಾವ ತರ ಆಗುತ್ತದೆ.
ರೈತರಿಗೆ ಅನುಕೂಲವಾಗುವಂಥ ಎಲೆಕ್ಟ್ರಿಕಲ್ ಹಾಗೂ ಟ್ಯಾಕ್ಟರಿ ಸಾಮಗ್ರಿಗಳನ್ನು ಬಿಡ್ತಾ ಇದ್ದಾರೆ. ಈಗ ಅವಾಗೆಲ್ಲ ರೂಟರ್ ಹದ ಇದ್ರೆ ಹೊಡಿಬೇಕು ಅನ್ನೋದಂಥ ರೂಟರ್ ಇತ್ತು. ಈಗ ಹಂಗಲ್ಲ, ಸ್ವಲ್ಪ ಕೆಸರಿದ್ರು ಸ್ವಲ್ಪ ರಜ್ಜಿದ್ರೂ ಹೊಡೆಯುವಂಥ ಬಟ್ಲರ್ ಅಂತಂದು ಒಂದು ಇದು ಬಂದೈತೆ, ಮಿಷನ್ ಬಂದಿದೆ. ಈಗಿಂದ ಈಗ ನೋಡ್ರಿ, ಇವಾಗೆಲ್ಲ ಕೊಚ್ಚಿ ಕೊಚ್ಚಿ ಒಗಿತೈತಿ. ಮಸ್ತ್.